ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಜನಸ್ಪಂದನ ಸಭೆಯನ್ನು ನಡೆಸುವುದರ ಬದಲು ಸಮಸ್ಯೆಗಳು ಇರುವ ಸ್ಥಳಕ್ಕೆ ಅಧಿಕಾರಿಗಳ ಜೊತೆ ಶಾಸಕರು ತೆರಳಿ ಸಮಸ್ಯೆ ಬಗೆಹರಿಸಲಿ ಎಂದು ಜೆಡಿಎಸ್ ಜಿಲ್ಲಾ ಮುಖಂಡ ಉಪೇಂದ್ರ ಪೈ ಆಗ್ರಹಿಸಿದರು.
ಅವರು ಮಂಗಳವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶಿರಸಿ ಹುಬ್ಬಳ್ಳಿ, ಶಿರಸಿ ಕುಮಟಾ, ಶಿರಸಿ ಹಾವೇರಿ ರಸ್ತೆಯಲ್ಲಿ ಹೊಂಡಗುಂಡಿಗಳಿಂದ ವಾಹನ ಸವಾರರು ಪರದಾಡುವಂತಾಗಿದೆ. ನಗರ ಭಾಗದ ರಸ್ತೆಗಳಲ್ಲಿ ಹೊಂಡಗುಂಡಿಗಳಿಂದ ಆಟೋದವರು ಪರದಾಡುತ್ತಿದ್ದಾರೆ. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಿಂದ ಎಪಿಎಂಸಿ ಕ್ರಾಸ್ವರೆಗೆ ದ್ವಿಪಥ ರಸ್ತೆ ಕಾಮಗಾರಿ ಪಡೆದ ಗುತ್ತಿಗೆದಾರನಿಗೆ ಹಣ ಪಾವತಿಯಾಗದ ಕಾರಣ ರಸ್ತೆ ಅರ್ಧಂಬರ್ಧವಾಗಿದೆ. ಪ್ರತಿನಿತ್ಯ ಒಂದಲ್ಲೊಂದು ಅಪಘಾತ ಉಂಟಾಗುತ್ತಿದ್ದು, ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಮಾಡುವಂತೆ ಸರ್ಕಾರದ ಮೇಲೆ ಒತ್ತಡ ತರಲು ಸ್ಥಳೀಯ ಶಾಸಕರು ಪ್ರಯತ್ನಿಸಬೇಕು ಎಂದು ಸಲಹೆ ನೀಡಿದರು. ಸ್ಥಳೀಯ ಶಾಸಕರು ಜವಾಬ್ದಾರಿ ಮರೆತಿದ್ದಾರೆ. ಜನಸ್ಪಂದನ ಅಧಿಕಾರಿಗಳ ಸಭೆ ನಡೆಸಿ ಕಾಲಹರಣ ಮಾಡುತ್ತಿದ್ದಾರೆ. ನಗರಸಭೆಯ ಮೂವತ್ತೊಂದು ವಾರ್ಡಿನ ಸದಸ್ಯರನ್ನು ಕರೆದು ಜವಾಬ್ದಾರಿ ನೀಡಿದರೆ ಅಭಿವೃದ್ಧಿ ಜೊತೆಯಲ್ಲಿ ಅವರ ಸಮಸ್ಯೆ ಬಗೆಹರಿಸಲು ಸಾಧ್ಯವಿದೆ. ಅಧ್ಯಕ್ಷರ ಆಯ್ಕೆ ಮಾಡುವ ಬಗ್ಗೆ ಸರ್ಕಾರದ ಮೇಲೆ ಒತ್ತಡ ಹೇರಬೇಕು. ಗ್ರಾಮೀಣ ಭಾಗಗಳಲ್ಲಿ ಅಕ್ರಮ ಮದ್ಯ ಮಾರಾಟ ನಿಯಂತ್ರಿಸುವ ಬದಲು ಪ್ರತಿ ಶಾಸಕರ ನೆರಳಿನಲ್ಲಿ ಹಳ್ಳಿಗಳಲ್ಲಿಯೂ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ ಎಂದು ಆರೋಪಿಸಿದರು.
ನಮಸ್ಕಾರ. ಇವತ್ತಿನ ವಿಷಯ ಏನಂದ್ರೆ, ಈಗಾಗಲೇ ಮಳೆಗಾಲದ ನಿಮಿತ್ತ ಈ ಹಿಂದೆ ನಾನು ಕೂಡ ಹೇಳಿದ್ದೆ, ಶಿರಸಿ ಕುಮಟಾ ರಸ್ತೆ, ಶಿರಸಿಯಿಂದ ಹುಬ್ಬಳ್ಳಿ ಮತ್ತು ಹಾವೇರಿ ಹೋಗತಕ್ಕಂಥ ರಸ್ತೆಗಳ ಬಗ್ಗೆ ಈಗೆಲ್ಲ ತಮ್ಮದೆಲ್ಲ ಗಮನಕ್ಕೆ ಬಂದಿದೆ. ಮೊದಲನೇದಾಗಿ ನಾನು ಹೇಳಿದ್ರೆ, ತಮ್ಮ ಮುಖಾಂತರ ಪ್ರಯಾಣಿಸ್ತಕ್ಕಂಥ ಎಲ್ಲ ಪ್ರಯಾಣಿಕರಿಗೂ ಜಾಗೃತರಾಗಿ ಪ್ರಯಾಣ ಮಾಡಿ ಅಂತ ಹೇಳೋದನ್ನು ಮೊದಲನೇದಾಗಿ ಹೇಳ್ತೇನೆ. ನಗರ ಭಾಗದಲ್ಲಂತೂ ರಸ್ತೆಗಳ ಗುಂಡಿಗಳು ತುಂಬಿ ಇವತ್ತು ಜನಸಂಚಾರಕ್ಕೆ ಬಹುಶಃ ಅದರದಾಗಿ ಹೆಚ್ಚು ಪರದಾಡತಕ್ಕಂಥ ನಮ್ಮ ಆಟೋಗಳು, ಆಟೋದವರಿಗೆ ಯಾಕಂದರೆ ಮೂರು ವೀಲ್ ಮೂರು ವೀಲ್ ಇರೋದಕ್ಕೆ ತಪ್ಪಿಸ್ಲಿಕ್ಕೆಲ್ಲ ಬರುವುದಿಲ್ಲ, ಹೊಣದಲ್ಲೇ ಹೋಗ್ಬೋದು ಯಾವ ಯಾವುದಾದ್ರು. ಇದರ ಜೊತೆಯಲ್ಲಿ ನಾನು ಕೆಲವು ಮಾಹಿತಿಗಳನ್ನು ಪಡ್ಕೊಂಡೆ. ಗುತ್ತಿಗೆದಾರರಿಗೆ ಸರ್ಕಾರದ ಬಿಲ್ ಹಣ ಪಾವತಿ ಆಗದೇ ಇದ್ದ ಕಾರಣಕ್ಕೆ ಈ ವರ್ಷ ಏನು ಐ ರಸ್ತೆಯಿಂದ ರಾಘವೇಂದ್ರ ಮಠ ಸರ್ಕಲ್ಲು ಇಲ್ಲಿ ರಸ್ತೆಗಳೇನು ಅರ್ಧಂಬರ್ಧ ಆಗಿ ನಿಂತಿದೆ. ಹಾಗಾಗಿ ಗುತ್ತಿಗೆದಾರರು ಬಹುಶಃ ಬಹಳ ಪರದಾಡುವ ಸ್ಥಿತಿಯಲ್ಲಿದ್ದಾವೆ. ಕೆಲವೆಲ್ಲ ಅವರವರ ಲಾರಿಗಳು, ವಾಹನಗಳೆಲ್ಲ ಪೂರ ಸ್ಕ್ರ್ಯಾಪಿ ಆಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ. ಯಾಕಂದರೆ ಬಿಲ್ ಆಗ್ತಾ ಇಲ್ಲ, ಕಾಮಗಾರಿ ಮುಗಿಸಿದ್ದಾರೆ. ಹಾಗಾಗಿ ಈ ಕೂಡಲೇ ಆ ಗುತ್ತಿಗೆದಾರ ಹಣ ಪಾವತಿ ಮಾಡೋದ್ರ ಮುಖಾಂತರ ಎಲ್ಲೆಲ್ಲಿ ಎಲ್ಲ ಕೆಲಸಗಳು ನಿಲ್ತಾವ ಕೆಲಸ ಪೂರ್ಣಗೊಳಿಸಬೇಕು. ಮತ್ತು ಮಳೆಗಾಲಕ್ಕೆ ತುರ್ತಾಗಿ ನಿನ್ನೆ ದಿನ ಮೊನ್ನೆ ದಿನ ಹೊಂಡ ಮುಚ್ಚಿದ್ದಾರೆ, ನಿನ್ನೆ ದಿನ ತಿರ್ಲಿಕ್ಕೆ ಆ ಪರಿಸ್ಥಿತಿ ಆಗಿದೆ. ನಕ್ಷೆ ಭಾಗದಿಂದ ಬೆಳಗ್ಗೆ ಬರ್ತಾ ಬರ್ತಾ ನೋಡ್ಬೋದು. ಹಾಗಾಗಿ ಗುತ್ತಿಗೆದಾರರಿಗೆ ಮೊದಲನೇದಾಗಿ ಹಣ ಪಾವತಿ ಮಾಡಿ ಪುನಃ ಮತ್ತೆ ಅವರಲ್ಲಿ ಕೆಲವು ಕೆಲವು ಸರಿಯಾಗಿ ಕೆಲಸವನ್ನ ಮಾಡಿಸಿಕೊಳ್ಳುತ್ತೆ.
ನಗರ ವ್ಯಾಪ್ತಿಯಲ್ಲಿ ಫಾರಂ ನಂಬರ್ ಮೂರು ಮನೆಯ ನಿರ್ಮಾಣಕ್ಕೆ ಪರವಾನಗಿ ಪಡೆಯಲು ಜನಸಾಮಾನ್ಯರನ್ನು ಸತಾಯಿಸುವ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ನಗರಸಭೆಯ ಕೆಲ ಸದಸ್ಯರು ಲಂಚ ಪಡೆಯುತ್ತಿದ್ದಾರೆ ಎಂದು ಆಪಾದನೆ ಜನರಿಂದ ಕೇಳಿಬಂದಿದೆ. ಬಿಡಕಿ ಬೈಲ್, ಕೋಣನಬಿಡಕಿಯಲ್ಲಿ ಅಂಗಡಿಗಳಿಗೆ ವಿದ್ಯುತ್ ಸಂಪರ್ಕ ಮಾಡಿಲ್ಲ, ಅಭಿವೃದ್ಧಿ ಕುಂಠಿತವಾಗಿದೆ. ಶಕ್ತಿ ಯೋಜನೆಯ ಬಸ್ಗಳು ಅಶಕ್ತಿಗೊಂಡಿವೆ. ರಸ್ತೆಯ ಮೇಲೆ ಬಸ್ಗಳು ಕೆಟ್ಟು ನಿಂತಿರುವುದು ಸಾಮಾನ್ಯವಾಗಿದೆ. ಡಕೋಟಾ ಬಸ್ಗಳಿಂದ ಪ್ರಯಾಣಿಕರು ಪರದಾಡುತ್ತಿದ್ದಾರೆ. ಹೊಸ ಬಸ್ ತರುವಲ್ಲಿ ಶಾಸಕರು ಪ್ರಯತ್ನ ನಡೆಸಬೇಕು. ಶಿರಸಿ ಕುಮಟಾ ರಸ್ತೆ ಸಂಪೂರ್ಣ ಬಂದ್ ಮಾಡಿದರೆ ಸಾರ್ವಜನಿಕರು ಸಮಸ್ಯೆ ಎದುರಿಸುವಂತಾಗುತ್ತದೆ. ಒಂದು ಭಾಗದ ರಸ್ತೆ ನಿರ್ಮಾಣ ಮಾಡಿ ಒಂದು ಭಾಗದಲ್ಲಿ ವಾಹನಗಳ ಓಡಾಟಕ್ಕೆ ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿದರು.
ಇಲ್ಲಿ ಬೇಜವಾಬ್ದಾರಿ ಬಹಳ ಎದ್ದು ಕಾಣ್ತಾ ಇದೆ. ಕಾರಣ ನಗರಸಭೆಗಂತೂ ಬಹುಶಃ ಪ್ರತಿನಿತ್ಯ ನಮ್ಮಲ್ಲಿ ಅಲ್ಲಿ ಹೋಗಿ ಬಂದ್ರೆ ನಮಗೆ ಕಂಪ್ಲೇಂಟ್ ಕೊಟ್ಟೆ ಹೋಗ್ತಾರೆ. ಸರ್, ಫಾರಂ ತ್ರೀ ಸಮಸ್ಯೆ ಇರ್ಬೋದು, ಇವತ್ತು ನಾವು ಹೊಸ ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ಇರ್ಬೋದು. ಮುಂಚೆಲ್ಲ ಸಾವಿರ ರೂಪಾಯಿ ಆಗೋ ಕೆಲಸ ಈಗ ಹತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಕೇಳ್ತಾರೆ. ಮತ್ತೇನು ಕೇಳಿದ್ರೆ ಕೆಲವು ನಗರಸಭೆ ಸದಸ್ಯರೇ ಅವರೇ ಆ ಡೀಲನ್ನು ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ. ಎಲ್ಲ ಸದಸ್ಯರು, ಕೆಲವು ಸದಸ್ಯರು. ಇನ್ನು ಮೊನ್ನೆ ದಿನ ಕೋಣಲ್ ಬಿಡಿಕಿ ಬಿಡಿಕಿ ಬೈಲಲ್ಲಿ ಹೊಸ ಅಂಗಡಿ ಪುನಃ ಅಂಗಡಿಗಳನ್ನು ಅವರಿಗೆ ಕೊಟ್ಟರು. ಆ ಅಂಗಡಿಗಳಲ್ಲಿ ಮಧ್ಯದಲ್ಲಿ ಮತ್ತೆ ಸಂಜೆ ಒತ್ತಿ ಒತ್ತಿ ಮತ್ತೆ ಸದ ನಗರಸಭೆ ಸದಸ್ಯರದು ಯಾರೋ ಮತ್ತೆ ಅಂಗಡಿಗಳಲ್ಲಿ ಆಗಿದೆ. ಹೀಗೆಲ್ಲ ಆಗೋದ್ರಿಂದ ಮುಂಚಿರ್ತಕ್ಕಂಥ ನಮ್ಗೆ ಇದರಿಂದ ತೊಂದರೆ ಆಗ್ತದೆ ಅಂತಕ್ಕಂಥ ದೂರು ಕೂಡ ನಾವು ಕೇಳಿದ್ದೇವೆ. ಇನ್ನು ಅವರಿಗೆ ವಿದ್ಯುತ್ ಸಂಪರ್ಕವನ್ನ ಇನ್ನೂ ಕೂಡ ಕೊಡೋದ್ರಲ್ಲಿ ಇದ್ದಾರೆ, ಬಾಡಿಗೆ ಮಾತ್ರ ಅವರು ಲಾಭವಾಗಿದೆ. ಹೀಗಾಗಿ ನಗರಸಭೆಯಿಂದ ಆಗತಕ್ಕಂಥ ತೊಂದರೆಯೂ ಕೂಡ ಸಿರ್ಸಿ ನಗರಸಭೆ ಸಿದ್ದಾಪುರ ಪಟ್ಟಣ ಪಂಚಾಯತ್ನಲ್ಲಿ ಇರ್ಬೋದು. ಇವತ್ತು ಹೊಸದಾಗಿ ಮನೆ ಕಟ್ಟೋರಿಗೆ ಫಾರಂ ನಂಬರ್ ತ್ರೀ ಸಮಸ್ಯೆ, ಮನೆ ಮಾರಾಟ ಮಾಡೋರು, ಮನೆ ಖರೀದಿ ಮಾಡೋರಿಗೆ ಇವೆಲ್ಲ ಕೂಡ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಹಾಗೆ ಕೂಡಲೇ ಅದನ್ನು ಬಗೆಹರಿಸಿ ಸಾರ್ವಜನಿಕ ಅದರಿಂದ ಅನುಕೂಲ ಮಾಡಿಕೊಡ್ಬೇಕು. ಈ ರೀತಿ ಅನೇಕ ಸರ್ಕಾರಿ ಅಭಿವೃದ್ಧಿ ಜೊತೆಯಲ್ಲಿ ಇವತ್ತು ನಾವು ನೋಡ್ತೇವೆ, ರಸ್ತೆಯೂ ಪೂರ ಹಾಳಾಗಿದೆ. ಬಸ್ನಲ್ಲಿ ಇವರು ಶಕ್ತಿ ಯೋಜನೆ ಅಂತ ಕೊಟ್ಟರು. ಆ ಶಕ್ತಿ ಯೋಜನೆಗೆ ಆ ಬಸ್ ನೋಡ್ರೆ ಬಸ್ ಪೂರ ಅಶಕ್ತಿ ಆಗಿದೆ. ಎಲ್ಲೆಲ್ಲಿ ಯಾವ ರಸ್ತೆ ಹೋದ್ರು ಒಂದು ಎರಡು ಬಸ್ ನಿಂತಿರ್ತವೆ, ರಸ್ತೆ ಸರಿ ಇಲ್ಲ, ಬಸ್ಸು ಸರಿ ಇಲ್ಲ. ಹೀಗಾಗಿ ಅಪಘಾತಗಳು ಆಗೋ ಜೊತೆಗೆ ಮುಂದೆ ದೊಡ್ಡ ದೊಡ್ಡ ಅನಾಹುತಗಳಾದ್ರೆ ಬಹುಶಃ ಹೆಚ್ಚಾಗಿ ಹೆಚ್ಚಿನ ಮಹಿಳೆಯರೇ ಬಸ್ನಲ್ಲಿ ಇರೋದ್ರಿಂದ ಈ ಹಳೆ ಡಕೋಟಾ ಬಸ್ಗಳೇನಿದೆ ಅದನ್ನು ಕೂಡ ಗುಜರಿ ಹಾಕಿ ಹೊಸ ಬಸ್ ತರ್ರಿ, ಇಲ್ಲಾಂದ್ರೆ ಇದು ಅನಾಹುತ ತಪ್ಪಿದ್ದಲ್ಲ. ಯಾಕಂದ್ರೆ ಹೊಂಡಗಳಲ್ಲಿ ಇವತ್ತು ರಸ್ತೆ ತುಂಬ ಹೊಂಡ ಆಗಿರೋದ್ರಿಂದ ಬಸ್ಸು ಕೂಡ ಕಂಡೀಷನ್ ಇಲ್ಲದೆ ಇರೋದ್ರಿಂದ ಇಂಥ ಅನಾಹುತ ಆಗದೇ ಇರಲಿ ಅನ್ನೋದು ನಮ್ಮ ಜೆ ಡಿ ಎಸ್ ಪಕ್ಷದ ಆಗ್ರಹ.
ಕೆಲವರು ನಗರಸಭೆ ಸದಸ್ಯರು ಸಮಸ್ಯೆಗಳನ್ನು ಹುಟ್ಟುಹಾಕುತ್ತಿದ್ದಾರೆ. ಸಂಜೆ ಆರು ಗಂಟೆ ನಂತರ ನಗರಸಭೆ ಕಾರ್ಯಾಲಯಕ್ಕೆ ಆಗಮಿಸಿ ಅನಧಿಕೃತ ಕೆಲಸ ಮಾಡುತ್ತಾರೆ. ಕಾರ್ಯಾಲಯದ ಮೇಲ್ಭಾಗದಲ್ಲಿ ಅಂತಹ ಸದಸ್ಯರಿಗೆ ರೂಮ್ ಕಟ್ಟಿಸಿಕೊಟ್ಟರೆ ಒಳಿತು, ಅಲ್ಲಿಯೇ ವಾಸ್ತವ್ಯ ಹೂಡಲಿ ಎಂದು ಟೀಕಿಸಿದ ಉಪೇಂದ್ರ ಪೈ, ಕೆಲವರು ಬೆಳಿಗ್ಗೆ ಬೈಕ್ ಮೇಲೆ ನಗರ ವ್ಯಾಪ್ತಿಯಲ್ಲಿ ಓಡಾಡಿ ಯಾರು ಹೊಸ ಮನೆ ನಿರ್ಮಿಸುತ್ತಿದ್ದಾರೆ ಎಂದು ನೋಡುವುದೇ ಅವರ ಕೆಲಸವಾಗಿದೆ. ಆಮೇಲೆ ಅವರಿಂದ ಹಣ ವಸೂಲಿ ಮಾಡುವುದನ್ನೇ ಕೆಲಸವನ್ನಾಗಿ ಮಾಡಿಕೊಂಡಿದ್ದಾರೆ. ಉಳಿದ ಸದಸ್ಯರು ಪ್ರಾಮಾಣಿಕ ಕೆಲಸ ಮಾಡುತ್ತಿದ್ದಾರೆ. ಎಲ್ಲ ಸದಸ್ಯರ ಮೇಲೆ ಆರೋಪ ಮಾಡುವುದಿಲ್ಲ ಎಂದು ಹೇಳಿದರು. ರಾಜೇಶ್ವರಿ ಹೆಗಡೆ ಮಾತನಾಡಿ, ಅರಸಾಪುರ ರಸ್ತೆಯಲ್ಲಿ ಓಡಾಡಲು ಸಾಧ್ಯವಿಲ್ಲ. ಶಾಸಕ ಭೀಮಣ್ಣ ನಾಯ್ಕ್ ಶಾಸಕರಾಗಿ ಒಂದು ವರ್ಷ ಕಳೆದರೂ ಅಭಿವೃದ್ಧಿ ಕಾರ್ಯ ಕೈಗೊಳ್ಳುತ್ತಿಲ್ಲ. ಭೀಮಣ್ಣ ನಾಯ್ಕ್ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಸರಿಪಡಿಸಲು ಹಣ ಮಂಜೂರಿ ಮಾಡುತ್ತೇನೆ ಎಂದು ಭರವಸೆ ನೀಡಿದ್ದರು. ಆದರೆ ಅನುದಾನ ಮಾತ್ರ ನೀಡಿಲ್ಲ. ರಸ್ತೆಯಲ್ಲಿ ಓಡಾಡಲು ಸಮಸ್ಯೆಯಾಗಿದ್ದು ಗ್ರಾಮಸ್ಥರೆಲ್ಲರೂ ರಸ್ತೆ ತಡೆದು ಪ್ರತಿಭಟನೆ ನಡೆಸಲು ತೀರ್ಮಾನಿಸಿದ್ದಾರೆ ಎಂದರು.
ಎಲ್ಲ ನನ್ನ ಮಾಧ್ಯಮದವರ ಗಮನಕ್ಕೆ ತರ್ತಾ ಇದ್ದೇನೆ. ಬಹುಶಃ ಪತ್ರಿಕಾ ಒಂದು ಸಭೆ ಇದೆ, ಈಗ ಮೀಟಿಂಗ್ ಇದೆ ಅಂದಾಗ ತಕ್ಷಣಕ್ಕೆ ನಾನು ಒಂದೇ ಒಂದು ಗಂಟೆಲಿ ಬರುವಂಥ ಪರಿಸ್ಥಿತಿ ಯಾಕೆ ಬಂತು ಅಂದರೆ, ನಮ್ಮಲ್ಲಿ ಅರಸಾಪುರ ರೋಡು ರಸ್ತೆ ಕುಸಿದು ಮೂರು ವರ್ಷದ ಮಳೆಗಾಲ ಮುಗೀತು, ನಮ್ಗೆ ಓಡಾಡೋಕ್ಕೆ ರಸ್ತೆ ಇಲ್ಲ. ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲೂ ಕೂಡ ಮನವಿ ಎಲ್ಲನೂ ಕೊಟ್ಟು ಹೇಳಿ ಎಲ್ಲನೂ ಆಯಿತು. ಆದರೆ ಬಿ ಜೆ ಪಿ ಯಾರು ಸರ್ಕಾರ ಇರಲಿ ಅಥವಾ ಗೆದ್ದವರಿರಲಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾರು ಕೂಡ ಗಮನ ಕೊಡಲಿಲ್ಲ. ಆ ಸಂದರ್ಭದಲ್ಲಿ ಅರಸಾಪುರ ಪೂರ್ತಿ ಊರವರು ಕೂಡ ಚುನಾವಣೆ ಬಹಿಷ್ಕಾರ ಮಾಡಿದರು ಈ ಕಳೆದ ಚುನಾವಣೆಯಲ್ಲಿ. ಆಮೇಲೆ ನಾವಿದ್ದವರು ಕೆಲವಷ್ಟು ಮಂದಿ ಹೋಗಿ ಇಲ್ಲ ನಿಮ್ಮ ರಸ್ತೆನ ಸರಿ ಮಾಡಿಸ್ಕೊಡ್ತೇವೆ ಅಂತ ಹೇಳಿ ಭೀಮಣ್ಣವ್ರ ಗಮನಕ್ಕೆ ತಂದು ನಾವು ಆ ರಸ್ತೆ ಬಗ್ಗೆ ಎಲ್ಲಾನು ಭೀಮಣ್ಣವ್ರು ಫಸ್ಟ್ ಎಮ್ ಎಲ್ ಎ ಆದಾಗ ಅಲ್ಲಿ ಕರ್ಕೊಂಡೋಗಿ ಎಲ್ಲ ಸ್ಥಳ ತೋರಿಸಿದೀವಿ ಅವ್ರಿಗೆ. ಬಹುಶಃ ಆ ರಸ್ತೆ ಬೈರುಂಬಿಂದ ಬರುವಾಗ ನಮ್ಮೂರಿಗೆ ಅರಸಾಪುರಕ್ಕೆ ಬರುವಾಗ ಒಂದು ಕೆರೆ ಕುಸಿದೋಗಿದೆ, ಓಡಾಡೋಕ್ಕಾಗ್ತಾ ಇಲ್ಲ, ಮರ ಬೇರೆ ಬಿದ್ದಿದೆ. ನಾವು ಇದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅದನ್ನು ವಿಡಿಯೋ ಎಲ್ಲ ಬಿಟ್ಟಿದ್ದೀವಿ, ನಿಮ್ಗೆ ಬೇಕು ಅಂದ್ರೆ ಅದ್ರ ಫೋಟೋಸ್ ಎಲ್ಲ ಕೊಡ್ತೀವಿ.
ಆದ್ರೆ ನಾವು ಕೊಟ್ಟಿರೋಂಥ ಅರ್ಜಿ ಎಲ್ಲಿ ಹೋಯ್ತು ಗೊತ್ತಿಲ್ಲ. ಬೈರುಂಬೆ ಪಂಚಾಯತಿಗೆ ಹಲವಾರು ರಸ್ತೆಗಳ ಅಭಿವೃದ್ಧಿ ಹೊಸದಾಗಿ ಹಾಕಿರುವಂಥದ್ದನ್ನು ಮೊನ್ನೆ ಬಿಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ನಾನು ನೋಡಿದ್ದೀನಿ. ಅದು ನೀವು ಬಹುಶಃ ಪತ್ರಿಕೆಯಲ್ಲೂ ಬಂದಿದೆ ಅಂದ್ಕೊಂಡಿದ್ದೀನಿ. ಅದರಲ್ಲಿ ನಾವು ಹುಡುಕಿದಾಗ ನಮ್ಮ ಕುಸ್ತೋದ ರಸ್ತೆ ಬಗ್ಗೆ ಯಾಕೆ ಗಮನ ಹಾಕಿಲ್ಲ, ನಮ್ಮ ಮನವಿ ಎಲ್ಲಿ ಕಳೆದೋಗಿದೆ, ಅದ್ರ ಬಗ್ಗೆ ಒಂದು ಪ್ರಸ್ತಾಪ ಇತ್ತನ ಅಂತ ಇವ್ರು ಕರೆದ ತಕ್ಷಣ ನಾನು ನಿಮ್ಮ ಮುಖಾಂತರ ಆ ಸುದ್ದಿ ಮೂಡಿಸ್ಬೇಕಾಗಿದೆ. ಯಾಕೆಂದ್ರೆ ಊರಿನ ಜನರು ಭೀಮಣ್ಣವ್ರ ಹತ್ರ ಹೇಳಿ ಮಾಡಿಸ್ತೀನಿ ಅಂತ ಅಂದ್ರಿ, ಭೀಮಣ್ಣವ್ರು ಬಂದು ಒಂದು ವರ್ಷ ಆಯ್ತು, ನಮ್ಗೆ ಓಡಾಡಕ್ ರಸ್ತೆ ಇಲ್ಲ, ಈ ಕಡೆ ಮಣ್ಣು ರೋಡಲ್ಲಿ ಓಡಾಡ್ತಾರೆ. ನಾನೀಗ ಬರುವಾಗ ಗುಂಡಿಗಳನ್ನು ಫೋಟೋ ಹೊಡ್ಕೊಂಡ್ ಬರೋಣ ಅಂದ್ಕೊಂಡೆ. ಇನ್ನು ಇದೇ ತರ ಮಾಡಿದ್ರೆ ಮತ್ತೆ ಪತ್ರಿಕೆಯವ್ರನ್ನೇ ಅಲ್ಲಿ ಕರೆಸಿ ನಾವೊಂದು ಬೆಳಕು ಚೆಲ್ಲುವಂತ ಕಾರ್ಯಕ್ರಮ ಮುಂದಿನ ದಿನದಲ್ಲಿ ಮಾಡ್ಬೇಕಾಗ್ತದೆ. ಆದ್ರಿಂದ
ಈಗಾಗಲೇ ಹ್ಮ್ ಹೇಳಿ.
ಆದ್ರಿಂದ ಸಿರ್ಸಿ ನಗರದ್ದಾಯ್ತು, ಹಳ್ಳಿಗಳಲ್ಲೂ ಕೂಡ ಎಲ್ಲೆಲ್ಲಿ ರಸ್ತೆಗಳ ಸಮಸ್ಯೆ ಇದೆ, ಈ ರೀತಿಯಾದಂಥ ಓಡಾಟಕ್ಕೆ ಪರಿಸ್ಥಿತಿ ಕಷ್ಟ ಇದೆ ಅನ್ನೋದ್ರಿಂದ ಈ ಸರ್ಕಾರ ಇರಲಿ, ಆ ಸರ್ಕಾರದ ಪ್ರತಿನಿಧಿ ಎಮ್ ಎಲ್ ಎಗಳಿರಲಿ ಅಥವಾ ಎಮ್ ಎಲ್ ಎ ಅವರ ಕೆಳಗಡೆ ಇರುವಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿವರೆಗಿನ ಜನಪ್ರತಿನಿಧಿಗಳು ಗಮನ ಕೊಡಬೇಕು ಅಂತ ನಿಮ್ಮ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ತಾಲೂಕಾ ಘಟಕದ ಅಧ್ಯಕ್ಷ ಶೇಖರ್ ಪೂಜಾರಿ, ಯುವ ಘಟಕದ ಅಧ್ಯಕ್ಷ ಆದರ್ಶ್ ನಾಯ್ಕ್ ಮುಂತಾದವರು ಇದ್ದರು. ರಾಜ್ಯ ಸರ್ಕಾರ ದಿವಾಳಿಯಾಗಿದೆ, ಯಾವುದೇ ಕಾಮಗಾರಿಗಳಿಗೂ ಹಣವಿಲ್ಲ, ಈಗ ಕುಂಟು ನೆಪ ಹೇಳುತ್ತಾ ಕಾಲಹರಣ ಮಾಡುತ್ತಿದೆ ಎಂದು ಜೆಡಿಎಸ್ ಜಿಲ್ಲಾ ಮುಖಂಡ ಉಪೇಂದ್ರ ಪೈ ಹೇಳಿದರು.